ಮಗದೊಮ್ಮೆ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಪುಟ್ಟ ಗೌರಿಯಿಂದ ಈಗ ಬೆಳ್ಳಿ ತೆರೆ ಗೌರಿವರೆಗೂ ನಮ್ಮೆಲ್ಲ ಪಟ್ಟ ಹುಡುಗರ ಮನ್ಸು ಗೆದ್ದಿರುವಂತಹ ನಮ್ಮ Sanya ಅವ್ರಿಗೂ ಕೂಡ ಬರಲಿ ಜೋರ್ದು ಚಪ್ಪಾಳೆ. ಒಂಚೂರು ಕಿರ್ಚಾಡೋದಕ್ಕೆ ಆದ್ರೂ ನನಗೆ ಸ್ವಲ್ಪ ಮರ್ಯಾದೆ ಕೊಟ್ಟು ನನಗೂ ಒಂದ್ ಚಪ್ಪಾಳೆ ತಟ್ಟಿ. ಎಸ್, ಸೊ ಸೂಪರ್ ಆಗಿ ಡೂಪರ್ ಆಗಿ ಇಬ್ರು ಕೂಡ ಕಾಣಿಸ್ತಿದ್ದೀರಾ. ಅಂಡ್ ನಿಮ್ ಫೋಟೋ ಶೂಟ್ ಇಂದನೇ ಸೆನ್ಸೇಷನ್ ಕ್ರಿಯೇಟ್ ಆಗ್ಬಿಟ್ಟಿತ್ತು. And already songs sensation create ಆಗಿದೆ ಅಂಡ್ ಈವನ್ ಸ್ಟೆಪ್ಸ್ ಕೂಡ. ನಿಮ್ಮಿಬ್ರಿಗೂ ಕೂಡ first of all congratulations. And hit ಆದ್ಮೇಲೆ ಮತ್ತೆ ಸಿಗೋಣ ಅಂತ ನಾನು ಹೇಳಲ್ಲ, ಯಾಕಂದ್ರೆ ಹಿಟ್ ಆಗೇ ಆಗುತ್ತೆ. ನಾವು ಮತ್ತೆ ಮತ್ತೆ ಸಿಗ್ತಾನೆ ಇರ್ತೀವಿ, ಮತ್ತೆ MES ಕಾಲೇಜ್ಗೆ ಬರ್ತಾನೆ ಇರ್ತೀವಿ. ಸೊ ಈಗ ಸದ್ಯಕ್ಕೆ ನಮ್ಮ ಹುಡುಗರೆಲ್ಲ ವೆಯ್ಟ್ ಮಾಡ್ತಿದ್ದಾರೆ. Sanya ಮೇಡಮ್, ಈ ಸಿನಿಮಾದಲ್ಲಿ ಎಷ್ಟ್ ಜನ ಹೀರೋ? ಈ ಸಿನಿಮಾದಲ್ಲಿ ಎಷ್ಟ್ ಜನ ಹೀರೋ? ಒಬ್ರೇನಾ? ನೋ, ಇಲ್ಲಿ ನೋಡಿ ಎಷ್ಟ್ ಜನ ಹೀರೋ ಇದಾರೆ.
ಇಂದ್ರಜಿತ್ ಸರ್ ಸಿನಿಮಾ ಅಂದ್ಮೇಲೆ ಒಂದಕ್ಕಿಂತ ಜಾಸ್ತಿ ಹೀರೋ ಹೀರೋಯಿನ್ಸ್ ಟೆಕ್ನಿಷಿಯನ್ಸ್ ಇದ್ರೆ ಅದ್ರಲ್ಲಿ ಆಶ್ಚರ್ಯನೇ ಇಲ್ಲ. ಅವ್ರು ಪ್ರತಿಯೊಬ್ಬರಿಗೂ ಅವಕಾಶ ಕೊಡ್ತಾರೆ.
ಏ ಸೂಪರ್. ಸೊ ಸರ್ ಬಂದಿದ್ದಾರೆ ಇವತ್ತು, ನೋಡೋಣ ಯಾರಾದ್ರೂ ಒಂಚೂರು ಏನಾದ್ರು ಡೈಲಾಗ್ ಎಲ್ಲ ಹೇಳ್ಬಿಟ್ಟು ಒಂದ್ ಸ್ವಲ್ಪ ಇಂಪ್ರೆಸ್ ಮಾಡಿ ಸರ್ ನೆಕ್ಸ್ಟ್ ಸಿನಿಮಾಗ್ ಹಾಕೋಬಹುದು. ಹೀರೋಗ್ ಮಾತ್ರ ಅವಕಾಶ, ಯಾಕೆಂದ್ರೆ ಹೀರೋಯಿನ್ ಆಲ್ರೆಡಿ ಸೆಲೆಕ್ಟ್ ಆಗಿದೆ. ಹೀರೋಯಿನ್ ಮಾತ್ರ ಅವಕಾಶ. ಓಕೆ, ಇಲ್ಲ ಇಲ್ಲ, ನಿಮ್ಗೂ ಚಾನ್ಸ್ ಕೊಡೋಣ. ಓಕೆ, ಸೊ ಈಗ ನಮ್ಮ ಹುಡುಗಿರು ಹುಡುಗರೆಲ್ಲ ಒಂದಷ್ಟು ಪ್ರಶ್ನೆಗಳನ್ನ ರೆಡಿ ಮಾಡ್ಕೊಂಡಿದ್ದಾರೆ. So ready to answer? Okay, question ಬರ್ಲಿ. ರೆಡಿ ಇಲ್ವಾ ಯಾರು? ಓಕೆ, ನಾವೇ ಒಂದು YES or NO game ಆಡ್ಬಿಡೋಣ. Okay, so question ಕೇಳೋರು ಆಲ್ರೆಡಿ ರೆಡಿ ಆಗಿ ವೇದಿಕೆ ಮೇಲೆ, ಓಕೆ ವೇದಿಕೆ ಸೆಂಟರ್ ಬನ್ನಿ, ವೇದಿಕೆಗೆ ಆಲ್ರೆಡಿ ರೆಡಿ ಆಗಿ ವೇಟ್ ಮಾಡ್ತಿದ್ದಾರೆ. ಸೊ ಅವ್ರನ್ನ welcome ಮಾಡೋಣ. ಈ ಕ್ವಶನ್ ಕೇಳೋರೆಲ್ಲ ಬರ್ರಮ್ಮ. ನಾನು ಕ್ಯೂರಿಯಾಸಿಟಿ ಇದ್ದೀನಿ, ಯಾವ ಕ್ವಶನ್ ಕೇಳ್ಬೋದು ಅವರು ಅಂತ ನೋಡೋಣ. ಆಮೇಲೆ ಇನ್ನೊಂದು ಸ್ಪೆಷಲ್ ಏನ್ ಗೊತ್ತಾ, ನಾನ್ ಬಂದಿದ್ದೀನಿ ಅಷ್ಟೇ, ಬೇರೆ ಏನಿಲ್ಲ. Okay, so yes or no games ಆಡ್ಸೋಣ. So ಇದು ಟ್ವಿಸ್ಟ್ ಏನಂದ್ರೆ YES or NO game ಇರುತ್ತೆ, ನೀವಿಬ್ರು ಪ್ಲೇ ಮಾಡ್ತೀರಾ, ಬಟ್ ಕ್ವಶನ್ ಕೇಳೋದು ನಾನಲ್ಲ, ಸ್ಟೂಡೆಂಟ್ಸ್. ಓಕೆನಾ? ಸ್ಟೂಡೆಂಟ್ಸ್ ಕ್ವಶನ್ ಎಲ್ಲ ಒಂದ್ ಸ್ವಲ್ಪ ತಳ್ಕೊಂಡ್ ಪಳ್ಕನೆ ಇರುತ್ತೆ, ಅದ್ರ ಅನುಭವ ಇಲ್ಲಿರೋ ಟೀಚರ್ಸ್ಗೆಲ್ಲ ಆಗಿರುತ್ತೆ ಆಲ್ರೆಡಿ. ಬಟ್ ಓಕೆ, ರೆಡಿನಾ? Yes, come on stage. ಅವ್ರಿಗೆ ಬರಲಿ ಜೋರದ ಚಪ್ಪಾಳೆ.
ನಮಗೆ
ಮೊದಲ ಪ್ರಶ್ನೆ,
ಮೊದಲ ಪ್ರಶ್ನೆ ಇಬ್ಬರಿಗೂ, ಸೆಟ್ಟಲ್ಲಿ ಯಾವತ್ತಾರು ಒಬ್ರ ಮೇಲೆ ಒಬ್ರು ಪ್ರ್ಯಾಂಕ್ ಮಾಡಿದ್ದೀರಾ? ಎಸ್ ನೋನಾ?
ಬಟ್ ಸೆಟಲ್ ಅಲ್ಲ, ಪ್ರಮೋಷನಲ್ ಆಕ್ಟಿವಿಟೀಸ್ ಮಾಡ್ಬೇಕಾದ್ರೆ ನನ್ನ ಪ್ರ್ಯಾಂಕ್ ಮಾಡಿ ಅಳಿಸ್ಬಿಟ್ಟಿದ್ದಾರೆ ಸಮರ್ಜಿತ್ ಅವರು. ಅದಕ್ಕೆ ಎಸ್.
ನಾನು ಆಕ್ಚುಲಿ ಪ್ರ್ಯಾಂಕ್ ಮಾಡಿಲ್ಲ, ಪ್ರ್ಯಾಂಕ್ ಆಗ್ತಾ ಇದೆ ಅಂತ ಹೇಳಿದ್ ನಾನು ಹೇಳೋದು ಮರ್ತೋಗ್ಬಿಟ್ಟೆ. ಅದಕ್ಕೆ ಸ್ವಲ್ಪ ಹಂಗೆ ಸೆಟ್ಟಲ್ಲಿ ಹಂಗೆ ಹಿಂಗೆ ಪ್ರ್ಯಾಂಕ್ ಇತ್ತು. ಬಟ್ ಒಂದ್ಸ ಮೈಕ್ ಕೊಟ್ಟಿರೋದಕ್ಕೆ ಒಂದ್ಸಲ ನಾನು ಎಲ್ಲರಿಗೂ ನಮಸ್ಕಾರ ಹೇಳ್ಬೇಕು. ಇಲ್ಲಿ ಬಂದಿರೋಕೆ ನಿಜವಾಗ್ಲೂ ತುಂಬಾ ಖುಷಿ ಆಗ್ತಾ ಇದೆ. ಈ ಕ್ರೌಡ್ ನಾನು ಈ ತರ ಇರುತ್ತೆ ಅಂತ ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ ನಿಜವಾಗ್ಲೂ. ಸೂಪರ್ ಆಗಿದೆ. ಇದೇ ತರ ನಿಮ್ಮ ಪ್ರೀತಿ, ನಿಮ್ಮ ಪ್ರೋತ್ಸಾಹ ನಮ್ಮ ಸಿನಿಮಾ ಮೇಲೆ ಇರ್ಲಿ. ನಾವು ಯುವಕರನ್ನ ಬೆಳೆಸ್ಬೇಕು, ನಮ್ ಕನ್ನಡಿಗರು ಕನ್ನಡಿಗರು ಬೆಳೆಸ್ಬೇಕು. ಏನಂತೀರಾ? ಬಂದ್ ಸಿನಿಮಾ ನೋಡಿ, ಖಂಡಿತ ಎಲ್ರೂ ಮಜಾ ಮಾಡ್ತೀರಾ, ಆಯ್ತಾ? Thank you.
Actually first college ಬಂತಂತೆ, ಆಮೇಲೆ ಇವ್ರನ್ನೆಲ್ಲ ನೋಡ್ಬಿಟ್ಟು ನವರಂಗ್ ಥಿಯೇಟರ್ ಆಮೇಲೆ ಕಟ್ಸಿದಂತೆ ಪಾಪ. ಇವರೆಲ್ಲ ನವರಂಗ್ ಥಿಯೇಟರ್ ಅಲ್ಲೇ ಅರ್ಧ ಬಿಸಿ ಇರ್ತಾರ ಅಲ್ವೇನ್ರೋ? ಏ ಹ್ಞೂ ಅನ್ರೋ, ಯಾಕಂದ್ರೆ ಕನ್ನಡ ಸಿನಿಮಾ ನೋಡ್ಬೇಕು, ಅದೆಲ್ಲ ಎಂಕರೇಜ್ ಮಾಡ್ತಿರೋದು ನೀವುಗಳೇ. ಸೊ ನಿಮ್ಗೆ ನಮ್ ಕಡೆಯಿಂದ ತುಂಬಾ ತುಂಬಾ thanks ಅಂತ ಹೇಳ್ತಾ ಈಗ ಮೇಡಮ್ ನೀವೊಂದೆರಡು ಮಾತಾಡ್ಬಿಡಿ, ನಮ್ಮ ಹುಡುಗರೆಲ್ಲ ಅವಾಗಿಂದ ಪೀಡಿಸ್.
ಹೇಗಿದ್ದೀರಾ MES? MES ಇಷ್ಟೇ ಹವಾ ಇರೋದು. Thank you so much. ಇಷ್ಟೇ ಹುಮ್ಮಸ್ಸಿಂದ ಹೋಗಿ ಕನ್ನಡ ಚಿತ್ರವನ್ನು ಚಿತ್ರಮಂದಿರಗಳಲ್ಲಿ ವೀಕ್ಷಿಸಿ, ಎಸ್ಪೆಷಲಿ ನಮ್ಮ Gowri ಚಿತ್ರವನ್ನ ಇಲ್ಲೇ ಪಕ್ಕದಲ್ಲಿ ನವರಂಗ್ ಥಿಯೇಟರ್ಗಾದ್ರೂ ಹೋಗ್ತೀರಾ ಅಥವಾ ಎಲ್ಲಿದೆಯೋ ಥಿಯೇಟರ್ಗೆ ಹೋಗಿ ನಮ್ಮ ಸಿನಿಮಾವನ್ನು ನೋಡಿ. ಇವತ್ತು ನಮ್ಮ ರಿಲೀಸ್ ಡೇಟ್ ಅನೌನ್ಸ್ ಆಗ್ತಿದೆ. ಸೊ ನೀವೆಲ್ಲ ಕಾತುರದಿಂದ ಕಾಯ್ತಾ ಇರ್ತೀರಾ, ನನಗೆ ಅಷ್ಟೇ ಪ್ರೋತ್ಸಾಹ ಪ್ರೀತಿ ನೀಡಿದ್ದೀರಾ. Thank you so so much. ಎಲ್ಲ ಮಾಧ್ಯಮ ಮಿತ್ರರಿಗೂ thank you so much. ಇವತ್ತು ಬಂದು ನಮ್ಗೆಲ್ಲ ಇಷ್ಟೊಂದು ಸಪೋರ್ಟ್ ಮಾಡ್ತಿದ್ದೀರಾ. ನಿಮ್ಮ ಪ್ರೀತಿ ಪ್ರೋತ್ಸಾಹ ಹಿಂಗೆ ಇರ್ಬೇಕು, ಹೆಚ್ಚಾಗ್ಬೇಕು, ಹಿಂಗೆ ಇರೋದ್ ಬೇಡ, ಇನ್ನು ಹೆಚ್ಚಾಗ್ಬೇಕು. ನಾವು ನಿಮ್ಗೆ ಮನೋರಂಜನೆ ಕೊಡ್ತೀವಿ, ನೀವು ನಮ್ಗೆ ಅಷ್ಟೇ ಪ್ರೀತಿ ಕೊಡಿ ಅಂತ ಕೇಳ್ಕೊತೀನಿ. Thank you.
Most welcome. And yes, ಇನ್ನೊಂದು ಕ್ವಶನ್.
ನಿಮ್ ಕ್ಲೋಸ್ ಫ್ರೆಂಡ್ಸ್ ಏನಾದ್ರು ನಿಕ್ ನೇಮ್ ಅಂತ ಕರೀತಾರಾ ಇಬ್ರಿಗೂ? ಅದೇನದು?
ನನ್ನ ಎಲ್ಲರೂ ಸಮರ್ ಅಂತಾನೆ ಕರೀತಾರೆ ಸರ್. ಎಲ್ಲ ನಮ್ಮ ಮಧ್ಯೆ.
ಸಾನು ಅಂತ ಕರೀತಾರೆ, ಸ್ಯಾನ್ ಅಂತ ಕರೀತಾರೆ. ಈಗ ನನ್ನ ಸ್ಯಾಮ್ ಅಂತ ಕರೆದ್ರು ಬೇಜಾರಿಲ್ಲ, ಯಾಕಂದ್ರೆ ನನ್ನ ಕ್ಯಾರೆಕ್ಟರ್ ಹೆಸರು ಸಮ ಅಂತ.
ಅಕ್ಕಪಕ್ಕ ಯಾರು ಇಲ್ದಿದಾಗ ಖುಷಿಯಾಗಿ ಡ್ಯಾನ್ಸ್ ಮಾಡ್ಬೇಕಾದ್ರೆ ಯಾರ್ಯಾರು ನೋಡಿರೋ ಇನ್ಸಿಡೆಂಟ್ ಇದೆಯಾ?
ಅದು ಖುಷಿಯಾಗಲ್ಲ ಕಣೋ, ಒಬ್ರೇ ಇದ್ದಾಗ ಹುಚ್ಚುಚ್ಚಂಗ್ ಡ್ಯಾನ್ಸ್ ಮಾಡ್ತಿರ್ತೀವಿ, ಅದನ್ನ ನೋಡಿದ್ರ ಅಂತ ಕೇಳ್ಬೇಕು. ಅದನ್ನ ಯಾರಾದ್ರೂ ನೋಡಿದಾರ? ನೋಡಿದಾರಾ ಇಬ್ರಿಗೂ? ಯಾವಾಗ, ಎಲ್ಲಿ, ಯಾರು?
ಅಪ್ಪು ಸಾಂಗ್ ಪ್ಲೇ ಆದಾಗ ಎಲ್ಲರೂ ಹುಚ್ಚದಾಗೆ ಡ್ಯಾನ್ಸ್ ಮಾಡೋದು ತಾನೇ? ಏನ್ ಹೇಳ್ತೀರಾ? ಎಲ್ರು ನೋಡಿರ್ತಾರೆ. ನಾನೇ ನನ್ನ ರೂಮಲ್ಲಿ ಕೂತ್ಕೊಂಡು ಡ್ಯಾನ್ಸ್ ಮಾಡಲ್ಲ, ಎಲ್ಲಾ ಕಡೆ ಡ್ಯಾನ್ಸ್ ಮಾಡ್ದೆ.
ನಂಗೆ ನೃತ್ಯ ಅಂದ್ರೆ ಬಹಳ ಇಷ್ಟ. ಸೊ ಹಾಗಾಗಿ ಅವಾಗವಾಗ ಎಲ್ಲೇ ನಂಗೆ ಎಸ್ಪೆಷಲಿ ಟಮಟೆ ಸದ್ದೆಲ್ಲಾದ್ರೂ ಕೇಳಿಸ್ದಾಗ, ಗಣೇಶ ಹಬ್ಬ ಬಂದಾಗ, ನಂಗೊಂದು ಆಸೆ ಇತ್ತು, ಗಣೇಶ ಹಬ್ಬ ಬಂದಾಗ ಆ ಟಮಟೆ ಸದ್ದಿಗೆ ಟಪಾಂಗುಚಿ ಆಡ್ತಾ ಹೋಗಿ ವಿಸರ್ಜನೆ ಮಾಡ್ಬೇಕು ಅಂತ. ಆಸೆನ ನನ್ಸ್ ಕೂಡ ಮಾಡ್ಕೊಂಡ್ಬಿಟ್ಟಿದೀನಿ. ಆದ್ರೆ ಒಂದು ಗೇಟೆಡ್ ಕಮ್ಯುನಿಟಿಯಲ್ಲಿ. ಸೊ ಅವಾಗ ಎಲ್ರು ಸ್ವಲ್ಪ ನೋಡಿದ್ದಾರೆ. ಇಲ್ಲ ಅಂದ್ರೂ ಮಧ್ಯ ಮಧ್ಯದಲ್ಲಿ ಎಲ್ಲಾದ್ರೂ ಮ್ಯೂಸಿಕ್ ಕೇಳಿಸಿದಾಗ ಗ್ರೂಪ್ ಮಾಡ್ತಿರ್ಬೇಕಾದ್ರೆ ನೋಡಿರೋ ಸಿಚುವೇಶನ್ಸ್ ಉಂಟು.
That's very nice. Next.
ನನ್ ಕ್ವಶನ್ ಇಬ್ರಿಗೂ. ನಾನು ಹೇಗೆ ಅಂದ್ರೆ, ಎಲ್ರು ಆಡ್ಬೇಕಾದ್ರೆ ಅವ್ರ ಜೊತೆ ಸೇರ್ಕೊಂಡು ಆಡ್ತೀನಿ. ಆದ್ರೆ ಅವ್ರು ಸ್ಟಾಪ್ ಮಾಡಿದ ತಕ್ಷಣ ನಾನು ಕಾನ್ಶಿಯಸ್ ಆಗಿ ಸ್ಟಾಪ್ ಮಾಡ್ತೀನಿ. ಸೊ ನಾನು ಪ್ರೈವೇಟ್ ಆಗಿ ಬಾತ್ರೂಮ್ ಅಲ್ಲಿ ಆಡಕ್ ಇಷ್ಟಪಡ್ತೀನಿ. ನೀವಿಬ್ರು ನನ್ನ ತರನೇ ಬಾತ್ರೂಮ್ ಅಲ್ಲಿ ಆಡಕ್ ಇಷ್ಟಪಡ್ತೀರಾ, ಇಲ್ಲ ಎಲ್ರ ಜೊತೆ ಆಡ್ತೀರಾ?
ಬಾತ್ರೂಮ್ ಅಲ್ಲಿ ಯಾವುದು? ಅದೇ ಯಾವ ಹಾಡು?
ಅವ್ರ ಇಷ್ಟ ಬಂದಿದೆ ಅವಾಗ.
ಲೋ, ನೀನ್ ಯಾವ್ದು ಆಡ್ತೀಯ? ಯಾರು ಕೇಳಿಸ್ಕೊಳಕ್ ಆಗದೆ ಇರೋದು ಆಡ್ತದಾನೆ ಇರ್ಲಿ. ನಿಮ್ದೇನಾದ್ರು ಆತರ ಎಕ್ಸ್ಪೀರಿಯನ್ಸ್ ಇದೆಯಾ?
ನಾನು ಖಂಡಿತವಾಗ್ಲೂ ಬಾತ್ರೂಮ್ ಸಿಂಗರೇ. ಯಾಕಂದ್ರೆ ಬಾತ್ರೂಮ್ ಅಲ್ಲಿ ಮಾತ್ರ ರಿವರ್ಬ್ ಎಕೋ ಜೊತೆ ನಮಗ್ ನಾವು ಓ ವಾ what a singer ಅಂತ ಅನಿಸ್ತಾ ಇರುತ್ತೆ. ಬಟ್ ಅದನ್ನೇ ಆಚೆ ಬಂದು ಫೋನ್ ಅಲ್ಲಿ ರೆಕಾರ್ಡ್ ಮಾಡಿ ಕೇಳಿಸ್ಕೊಂಡಾಗ ಇಷ್ಟು ಕೆಟ್ಟದಾಗಿದೆ ವಾಯ್ಸ್ ಅಂತ ಗೊತ್ತಾಗುತ್ತೆ. ಬಟ್ ಸಮರ್ ಮಾತ್ರ ನಿಜವಾಗ್ಲೂ ಬಾತ್ರೂಮ್ ಸಿಂಗರ್ ಅಲ್ವೇ ಅಲ್ಲ, is a very great singer. ಇವತ್ತು ನೀವೆಲ್ಲರೂ ಸೇರಿ ಅವ್ನ ಕೈಲಿ ಒಂದು ಹಾಡು ಹಾಡ್ಸ್ಬೇಕು, ಯಾಕಂದ್ರೆ ನಮ್ಮ ಮೂವಿಲಿ ಕೂಡ ಅವ್ನ್ ಹಾಡು ಹಾಡಿದಾನೆ. ಸೊ ನನ್ ರಿಕ್ವೆಸ್ಟ್, ನೀವು ಒಂದ್ ಎರಡ್ ಸಾಲ ಹಾಡ್ಬೇಕು.
ನಿಜವಾಗ್ಲೂ ನಂಗೇನ್ ಟ್ರೈನಿಂಗ್ ಇಲ್ಲ, ಸೊ ಚೂರು ಕ್ಷಮಿಸ್ಬಿಡಿ. ಹುಡುಗಿ ಹುಡುಗಿ ನಿನ್ನ ಕಂಡಾಗ ನನ್ನೇ ಮರೆತೆ ನಾನೀಗ, ಮನಸ್ಸು ಮನಸ್ಸು ಮೆಚ್ಚಿಕೊಂಡಾಗ ನಾನೇ ಇಲ್ಲ ನನಗೀಗ.
ನೀನು ಬಳಕಿ ನಡೆಯುವಾಗ ಬೇಡವಂತೆ. ಓಕೆ, ಸಾರಿ ಸಾರಿ, ಸುಮ್ನೆ ಕಂಟಿನ್ಯೂ ಮಾಡಿದೆ ಅಷ್ಟೇ. ಓಕೆ, ಬಟ್ ಹುಡುಗಿರೆಲ್ಲ ಕೂತ್ಕೊಳ್ಳಿ, ಏನ್ ಹಾಡು ಹೇಳಿದ್ರೆ ತಂಗೆ ಬಂದ್ಬಿಟ್ಟು ತಕ್ಕೊಂಬಿಡೋದಲ್ಲ, ನೋ, ಅದಕ್ಕೊಂದ್ ಚಾನ್ಸ್ ಇದೆ ಸಪ್ರೇಟ್ ಆಗಿ. ಬಟ್ ಓಕೆ, ಈಗ ಕ್ವಶನ್ ಅಂಡ್ ಆನ್ಸರ್ ಮುಗೀತು. ಈಗ YES R NO board ಕೊಟ್ಬಿಡಿ.